Hi everyone, welcome to our channel. ಇವತ್ತು ನಾನು ಯಾವುದ್ರ ಬಗ್ಗೆ ರಿವ್ಯೂ ಕೊಡ್ತಿದ್ದೀನಿ ಅಂತ ಇಲ್ಲೇ ಕಾಣ್ತಿದೆ ಅನಿಸುತ್ತೆ. ಫೇಸ್ ವಾಶ್ ಬಗ್ಗೆ ರಿವ್ಯೂ ಕೊಡ್ತಿದ್ದೀನಿ. ಫಸ್ಟ್ ಥಿಂಗ್ ಏನು ಹೇಳೋದಂದರೆ, ಆಯ್ಲಿ ನಾನು ಹೇಳೋದು ಏನಂದರೆ, ತುಂಬ ಡ್ರೈ ಸ್ಕಿನ್ ಇರುತ್ತಲ್ಲ ಅಂಥವ್ರಿಗೆಲ್ಲ ನಾನು ಹೇಳ್ತಿರೋದು. ಒಂಚೂರು ಆಯ್ಲಿ ಇರುತ್ತೆ, ಮುಖ ತೊಳೆದ ತಕ್ಷಣವೇ ಮುಖ ತೊಳೆದ ತಕ್ಷಣ ಸ್ವಲ್ಪ ಫ್ರೆಶ್ಶಾಗಿ ಅನ್ನಿಸ್ಬೇಕು, ಆಯ್ಲಿ ಆಯ್ಲಿ ಅಂತ ಅನ್ನಿಸ್ಬಾರ್ದು ಅಂತವ್ರಿಗೆ ನಾನು ಹೇಳ್ತಿದ್ದೀನಿ. ನಾನು ಆ್ಯಕ್ಚುಲಿ ನನಗೆ ಹಂಗೆ ಅನ್ನಿಸ್ಬಾರ್ದು ಅಂಥವಷ್ಟೇ ನಾನು ಯೂಸ್ ಮಾಡಿ ರಿಸಲ್ಟ್ ಹೇಳ್ತಾ ಇರೋದು. ಫಸ್ಟ್ ಥಿಂಗ್, ಇದು ಮೋದಿಕೇರ್ ಅವ್ರದ್ದು ಪ್ರಾಡಕ್ಟು ಮೊರೊಕನ್ ಆರ್ಗನ್ ಆಯಿಲ್ ಕ್ಲಿನ್ಸರ್ ಆಗು ಯೂಸ್ ಮಾಡ್ಬೋದು, ಫೇಸ್ ವಾಶ್ ಆಗು ಯೂಸ್ ಮಾಡ್ಬೋದು. ಇದನ್ನು ಯೂಸ್ ಮಾಡಿದ್ದೀನಿ ನಾನು. ಏನಂದರೆ, ಮುಖ ತೊಳೆದ ತಕ್ಷಣ ಆಯ್ಲಿ ಆಯ್ಲಿ ಅಂತ ಅನಿಸುತ್ತೆ, ಆಮೇಲೆ ಸ್ಕಿನ್ ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ, ಅಷ್ಟು ಗ್ಲೋ ಕೊಡಲ್ಲ ಇದು. ಸೊ ಹಾಗಾಗಿ ನಾನು ಇದನ್ನು ರಿಜೆಕ್ಟ್ ಮಾಡ್ತಿದ್ದೀನಿ. ತುಂಬ ಲೆಂತಿ ಆಗಬಾರ್ದು ವಿಡಿಯೋ ಅಂತ ತುಂಬ ಶಾರ್ಟ್ ಫಾರ್ಮಲ್ಲೇ ಹೇಳ್ತಾ ಹೋಗ್ತಿದ್ದೀನಿ. ಇದು ನನಗೆ ಏನೂ ಯೂಸ್ ಇಲ್ಲ ಅಂತ ಅನ್ನಿಸ್ತು. ನೆಕ್ಸ್ಟ್ ಬಂದು ಇದು ಇದು ಕೂಡ ಏನೂ ಯೂಸ್ ಇಲ್ಲ ಅಂತ ಅನಿಸುತ್ತೆ. ಅಟ್ಲೀಸ್ಟ್ ನಾವು ಒಂದು ಯೂಸ್ ಮಾಡಿದ್ರೆ ನಮ್ಮ ಸ್ಕಿನ್ನಲ್ಲಿ ಒಂದು ಗ್ಲೋ ಆದರೂ ಕಾಣಬೇಕು, ಇಲ್ಲ ವೈಟ್ನೆಸ್ ಆದರೂ ಕಾಣಬೇಕು, ಇಲ್ಲಾಂದರೆ ಒಂದು ಏನಾದರೂ ಒಂದು ಕಲೆ ಇದ್ದರೆ ಅದಾದರೂ ಹೋಗಬೇಕು. ಇಲ್ಲಾಂದರೆ ಏನಕ್ಕೆ ಯೂಸ್ ಮಾಡೋದು, ವೇಸ್ಟ್ ಆಫ್ ಕಾಸ್ಟ್ ಅಲ್ವಾ. ಹಾಗಾಗಿ ಅದ್ರ ಬಗ್ಗೆ ರಿವ್ಯೂ ಹೇಳ್ಕೊಡ್ತಾ ಹೋಗ್ತಿದ್ದೀನಿ. ಇನ್ನು ಇದು ಇದು ಹೆಚ್ ಎಚ್ ಐದು, ಇದು ಕೂಡ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಇದು ಕೂಡ ಅಷ್ಟು ಇಷ್ಟ ಆಗಲಿಲ್ಲ ನನಗೆ. ಇದು ಇಷ್ಟ ಆಗಲಿಲ್ಲ. ಆಮೇಲೆ ಇನ್ನೊಂದು ಇದು ಕ್ಲಿಯರ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಅಂತ ಜಾನ್ಸನ್ ಆ್ಯಂಡ್ ಜಾನ್ಸನ್ ಕಂಪ್ನಿಯವ್ರದ್ದು. ಇದು ಕ್ರೀಮ್ ಆ್ಯಕ್ಚುಲಿ ಇದೇ ಥರ ರ್ಯಾಪರಲ್ಲಿ ಫೇಸ್ ವಾಶ್ ಬರ್ ಬರ್ತಾಯಿತ್ತು ಮುಂಚೆ. ಅದ್ಯಾಕೋ ಗೊತ್ತಿಲ್ಲ ನಿಂತು ಹೋಯಿತು. ತುಂಬ ಚೆನ್ನಾಗಿತ್ತು. ಅದನ್ನು ಯೂಸ್ ಮಾಡಿದ್ರೆ ಮುಖ ಏನೋ ಒಂಥರ, ಇವಾಗ ಏನೋ ತೊಳೆದಿದ್ದೀನಿ, ತುಂಬ ಒಂಥರ ಸ್ಮೂತ್ನೆಸ್ ಇರೋದು. ಆಮೇಲೆ ವೈಟಾಗಿ ಕಾಣ್ತಿದ್ವಿ ನಾವು ಮುಖ ತೊಳೆದ್ರೆ. ಒಂಚೂರು ಅಲ್ಲಿ ಆಯಿಲ್ಲೆಸ್ ಆಗಲಿ ಏನೂ ಕಾಣ್ತಿರಲಿಲ್ಲ, ಆಯಿಲ್ ಫ್ರೀ ಆಗಿ ಇರ್ತಿತ್ತು. ಹಾಗಾಗಿ ನಾನು ಇದನ್ನು ಸಜೆಸ್ಟ್ ಮಾಡ್ತೀನಿ. ಬಟ್ ಇವಾಗ ಇದು ಇಲ್ಲ, ಇವಾಗ ಸದ್ಯಕ್ಕೆ ಇವಾಗಿಲ್ಲ. ಇದ್ರದ್ದು ಬಾಟಲಲ್ಲಿ ಬರ್ತಾ ಇದೆ. ಅದು ಒಂಥರ ಸ್ಕಿನ್ನನ್ನು ಆಯ್ಲಿ ಆಯ್ಲಿ ಅಂತಲೇ ಫೀಲ್ ಆಗುತ್ತೆ ನನಗೆ. ಅದು ಮುಖ ತೊಳೆದಿದ್ದು ಫೀಲೇ ಅನಿಸಲ್ಲ ನನಗೆ. ಸೊ ನಾನು ರೆಕಮೆಂಡ್ ಮಾಡ್ತಾ ಇಲ್ಲ. ಇದು ಏನಂದರೆ ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ಈ ಥರ ರ್ಯಾಪರ್ ಏನಾದ್ರು ಸಿಕ್ಕಿದ್ರೆ ಖಂಡಿತ ಯೂಸ್ ಮಾಡಿ, ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ನಾನು ಸೆವೆನ್ ಇಯರ್ಸ್ ಏನೋ ಯೂಸ್ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು ನನ್ನ ಸ್ಕಿನ್ನು. ಇದೊಂದು. ಆಮೇಲೆ ಸೆಟಾಫಿಲ್, ಇದನ್ನು ಎಲ್ಲ ಡಾಕ್ಟರ್ಸು ಸಜೆಸ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಗೊತ್ತಿಲ್ಲ ನನಗೆ ಯಾರು, ನಾನು ಯಾವ ಡರ್ಮಟಾಲಜಿಸ್ಟ್ ಹತ್ರನೂ ಹೋಗಿಲ್ಲ. ಬಟ್ ಯೂಟ್ಯೂಬರ್ಸ್ ಎಲ್ಲ ಇದನ್ನು ತುಂಬ ಸಜೆಸ್ಟ್ ಮಾಡ್ತಾರೆ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಬಟ್ ನನ್ನ ಸ್ಕಿನ್ನಿಗೆ ಸರಿ ಬರಲಿಲ್ಲ ಇದು.
ನನ್ನ ಸ್ಕಿನ್ಗೆ ಸರಿ ಬರಲಿಲ್ಲ ಇದು, ಒಂಥರ ಆಯ್ಲಿ ಆಯ್ಲಿ ಅಂತ ಅನ್ನಿಸ್ತು. ಮುಖ ತೊಳೆದಿದ್ದು ಫ್ರೆಶ್ನೆಸ್ಸೇ ಸಿಗಲ್ಲ. ನೋಡಿ ನನ್ನ ಮಗ ಏನಾದರೂ ಮಾಡಬೇಕಾದ್ರೇ ಅಳೋದು ಜಾಸ್ತಿ ಇದು. ಆಮೇಲೆ ಸ್ಕಿನ್ನು ಬ್ಲ್ಯಾಕ್ ಆಗುತ್ತೆ, ಬ್ಲ್ಯಾಕ್ ಆಯಿತು ಕೂಡ. ನಾನು ಯೂಸ್ ಮಾಡಿದೆ ನೋಡಿ, ನಿಮಗಿಲ್ಲಿ ಕಾಣಿಸಲ್ವೇನೋಪ್ಪ ಇದು ಎಷ್ಟಿದೆ ಅಂತ. ಇನ್ನೂ ಇಷ್ಟು ಬರೋದೇ ಇಷ್ಟೇನೋ ಇದು, ಇಷ್ಟಿದೆ ಇನ್ನು. ನಾನು ಒನ್ ಮಂತ್ ಏನೋ ಯೂಸ್ ಮಾಡಿದೆ, ಆಮೇಲೆ ಸರಿ ಬರಲಿಲ್ಲ, ಬ್ಲ್ಯಾಕ್ ಆಗೋಯ್ತು ಸ್ಕಿನ್ನು. ಆಮೇಲೆ ಏನು ಯಾವ ಸ್ಪಾ ಯಾವುದೂ ಗ್ಲೋ ಅಂತ ಅನ್ನಿಸ್ಲಿಲ್ಲ. ಸೊ ಏನಕ್ಕೆ ಇದನ್ನು ರೆಕಮೆಂಡ್ ಮಾಡ್ತಾರೆ ನನಗಂತೂ ಗೊತ್ತಿಲ್ಲ. ಬಟ್ ಬೇರೆಯವ್ರಿಗೆ ಏನಾದ್ರೂ ಅಡ್ಜಸ್ಟ್ ಆಗಿದೆಯೇನೋ ಗೊತ್ತಿಲ್ಲ, ನನಗೆ ಅಡ್ಜಸ್ಟ್ ಆಗಲಿಲ್ಲ. So I rejected this one. Next ಇದು ಡಾಕ್ಟರ್ಸ್ ಎಲ್ಲ ಇದನ್ನು ಇದನ್ನು ಹಾಕ್ತಿದ್ದೀರಾ ಇದನ್ನು ಹಾಕ್ತಿದ್ದೀರಾ ಅಂತ ಕೇಳ್ತಾರೆ. ಬಟ್ ಯಾಕೆ ಇದೇನಾಗಿದೆ ಅಂತ ನನಗೆ ಅನಿಸುತ್ತೆ. ಇದು ತುಂಬ ವರ್ಷದಿಂದ ಇದೆ. ಇದೇನು ಒಂದು ನಿಮಿಷ, ಇದು ಚೆನ್ನಾಗಿದೆ ಫೇಸ್ ವಾಶ್ ಆ್ಯಕ್ಚುಲಿ. ನಾನು ತುಂಬ ತುಂಬ ಅಂದರೆ ಒನ್ ಒನ್ ಇಯರಿಂದ ಏನೋ ಯೂಸ್ ಮಾಡ್ತಿದ್ದೀನಿ, ಆವಾಗಲಿಂದ ಚೆನ್ನಾಗಿದೆ. ನೋಡಿ, ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಲೇ ಹೇಳ್ತಾನೆ ಇವನು, ಇಲ್ಲ ಅಂದರೆ ಸುಮ್ಮನೆ ಆಫ್ ಮಾಡಿದ್ಮೇಲೆ ಸುಮ್ಮನೆ ಆಗಿಬಿಡ್ತಾನೆ. ಇದು ಚೆನ್ನಾಗಿದೆ ನನ್ನ ಪ್ರಕಾರ ಹೇಳೋದಾದರೆ. ಒಂಥರ ಸ್ಕಿನ್ ಗ್ಲೋ ಕೂಡ ಕಾಣಿಸುತ್ತೆ, ಸ್ವಲ್ಪ ವೈಟ್ ಕೂಡ ಆಗ್ತೀವಿ. ಆಮೇಲೆ ಮುಖ ತೊಳೆದ ತಕ್ಷಣ ಸ್ವಲ್ಪ ಫ್ರೆಶ್ನೆಸ್ ಸಿಗುತ್ತೆ. ಇದು ಆಯ್ಲಿ ಆಯ್ಲಿ ಅಂತ ಫೀಲ್ ಆಗಲ್ಲ. ಸೊ ನಾನಿದು ಹೇಳ್ತೀನಿ. ಆಮೇಲೆ ಲಾರೆಲ್ ಪ್ಯಾರಿಸ್ ತುಂಬ ಚೆನ್ನಾಗಿದೆ. ಅದನ್ನು ನಾನು ಯೂಸ್ ಮಾಡಿ ನಾನು ಯೂಸ್ ಮಾಡಿರೋವಷ್ಟೇ ನಾನು ರಿವ್ಯೂ ಹೇಳ್ತೀನಿ. ಯೂಸ್ ಮಾಡದಿರೋ ಸುಮ್ಮ ಸುಮ್ಮನೆ ಹೇಳಿದ್ರೆ ಅದು ತಪ್ಪಾಗುತ್ತೆ. ಸೊ ಲಾರೆಲ್ ಪ್ಯಾರಿಸ್ ಚೆನ್ನಾಗಿದೆ. ಅದೆಲ್ಲ ಕವರ್ಸು ನಾನು ಮೈಸೂರಲ್ಲಿರಬೇಕಾದ್ರೆ ಅಲ್ಲಿ ಉಳ್ಕೊಂಬಿಡ್ತು, ಇಲ್ಲಿಲ್ಲ. ಸೊ ಲಾರೆಲ್ ಪ್ಯಾ ಲಾರೆಲ್ ಪ್ಯಾರಿಸ್ ಚೆನ್ನಾಗಿದೆ. ಅದು ಬಿಟ್ಟರೆ ಹಿಮಾಲಯ ಹಿಮಾಲಯ ಕೂಡ ಚೆನ್ನಾಗಿಲ್ಲ, ಅದು ಕೂಡ ಆಯ್ಲಿ ಆಯ್ಲಿ ಅಂತ ಫೀಲ್ ಆಗುತ್ತೆ. ಆಮೇಲೆ ಇನ್ನೊಂದು ಗಾರ್ನಿಯರ್ ಯೂಸ್ ಮಾಡಿದೆ, ಅದು ಕೂಡ ಏನು ಅಷ್ಟು ಇಷ್ಟ ಆಗಲಿಲ್ಲ, ಅದು ಆಯ್ಲಿ ಅಂತ ಅನಿಸುತ್ತೆ. ಗಾರ್ನಿಯರ್ ಕ್ರೀಮ್ ಕೂಡ ಹಾಗೆ ಅನಿಸುತ್ತೆ, ಆಯ್ಲಿ ಆಯ್ಲಿ ಅನಿಸುತ್ತೆ. ಏನೋ ಹಾಕಿದ್ರೆ ಕ್ರೀಮ್ ಮುಖ ತೊಳೆದಿಲ್ವೇನೋ ಅನ್ನೋ ಫೀಲ್ ಬರುತ್ತೆ. ಇನ್ನು ಅದಾದಮೇಲೆ ಇನ್ನೊಂದು ಯಾವುದೋ ಪಾಂಡ್ಸ್ ವೈಟ್ ಬ್ಯೂಟಿ, ಅದು ಕೂಡ ಅದು ತುಂಬ ಜನ ನಾನು ಕೇಳಿದ್ದೀನಿ, ತುಂಬ ಜನಕ್ಕೆ ಅದು ತುಂಬ ಒಳ್ಳೆಯ ರಿಸಲ್ಟ್ ಕೊಟ್ಟಿದೆ. ಅವ್ರು ನಿಜವಾಗ್ಲೂ ಅದೇ ಯೂಸ್ ಮಾಡ್ತೀನಿ ಅಂತ ಹೇಳ್ತಾರೆ, ಇಲ್ಲ ಸುಳ್ಳು ಹೇಳ್ತಾರೋ ಗೊತ್ತಿಲ್ಲ ನನಗೆ. ಬಟ್ ನಾನು ಕೇಳ್ದಂಗೆ ಅದು ಒಳ್ಳೆ ರಿಸಲ್ಟ್ ಅಂತ ಹೇಳ್ತಾರೆ. ಬಟ್ ನನಗೇನೋ ಅಪ್ಪ ಒಳ್ಳೆ ರಿಸಲ್ಟ್ ಕೊಡಲಿಲ್ಲ, ನನಗೆ ಕೊಡಲಿಲ್ಲ, ಬೇರೆಯವ್ರಿಗೆ ಗೊತ್ತಿಲ್ಲ ನನಗೆ.
ಅದು ಯೂಸ್ ಮಾಡಿದೆ, ಅದು ಅಷ್ಟು ಇಷ್ಟ ಆಗಲಿಲ್ಲ. ಆಮೇಲೆ ಹಾಗೆ ಬಂದರೆ ಇನ್ಯಾವ್ದು ಯೂಸ್ ಮಾಡಿದೆ, ಹಿಮಾಲಯ ಆಯಿತು, ಲಾರೆಲ್ ಆಯಿತು, ಗಾರ್ನಿಯರ್ ಆಯಿತು, ಇಷ್ಟೇ ಅನ್ಕೋತೀನಿ. ನಾನು ಆಲ್ರೆಡಿ ಮರ್ತು ಬಿಟ್ಟಿದ್ದೀನಿ, ಯಾಕೆಂದರೆ ತುಂಬ ಯೂಸ್ ಮಾಡ್ತಿರ್ತಿದ್ನಲ್ಲ, ಸೊ ನೆನಪಾಗ್ತಾಯಿಲ್ಲ. ಓಕೆ, ಇಷ್ಟು ರಿವ್ಯೂಸ್ ಇದೆ. ಬಟ್ ನಾನು ತುಂಬ ರೆಕಮೆಂಡ್ ಮಾಡೋದು ಯಾವುದು ಅಂದರೆ, ಆಯಿಲಿ ಸ್ಕಿನ್ ಇರುತ್ತಲ್ಲ, ಸ್ವಲ್ಪ ಮುಖ ತೊಳ್ದಂಗೆ ಫೀಲ್ ಆಗಬೇಕು ಅಂತ ಅನಿಸೋರಿಗೆ ಇದು ಚೆನ್ನಾಗಿದೆ. ಫೇರ್ ಆ್ಯಂಡ್ ಲವ್ಲಿ ಒಂದು ಚೆನ್ನಾಗಿದೆ. ಈ ಕ್ಲೀನ್ ಆ್ಯಂಡ್ ಕ್ಲಿಯರಲ್ಲಿ ಈ ಥರ ರ್ಯಾಪರ್ ಬರ್ತಿತ್ತು ನೋಡಿ, ಅದಾದರೆ ಅದು ಮತ್ತೆ ಏನಾದರೂ ಸಿಕ್ಕಿದ್ರೆ ಅದು ಒಂದು ಚೆನ್ನಾಗಿದೆ. ಲಾರೆಲ್ ಪ್ಯಾರಿಸ್ ತುಂಬ ಚೆನ್ನಾಗಿದೆ. ಇಷ್ಟೇ ನಾನು ರೆಕಮೆಂಡ್ ಮಾಡೋದು. ಇದಿಷ್ಟು ಚೆನ್ನಾಗಿದೆ. ಇದು ನಾನು ಯೂಸ್ ಮಾಡಿರೋವಂಥ ರಿವ್ಯೂ ಅಷ್ಟೇ, ಬೆಸ್ಟ್ ಆಫ್ ಬೆಸ್ಟ್ ನಾನು ಹೇಳಿರೋದು. Thank you for watching my channel. ಎಲ್ಲರಿಗೂ ಒಂದು ಚಿಕ್ಕ ಒಂದು ಇನ್ಫಾರ್ಮೇಷನ್ ಅಂತೂ ಸಿಕ್ಕಿದೆ ಅಂತ ನಾನು ನಂಬ್ಕೊತೀನಿ. ಮತ್ತೇನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.